ಧನ್ರಾಜ್, ವಿಡಿಯೋದಲ್ಲಿ ನೀವು ಆಡಿದ ಮಾತುಗಳು ನಿಜಾನಾ?
ಎಸ್ ಬಿಗ್ ಬಾಸ್, ನಂಗೆ ಮೇಲೆ ಕಾಣಿಸ್ತಿತ್ತು, ಆದ್ರೆ ಕೆಳಗಿದ್ದೆಲ್ಲ ನಿಜವಾಗ್ಲೂ ಕಾಣಿಸ್ಲಿಲ್ಲ. ಎಲ್ಲರೂ ಅದೇ ತರ ಆಟ ಆಡ್ತಿರ್ಬೋದು, ಮಿರರ್ ಎದುರುಗಡೆ ಇದೆ ಅನ್ನೋ ತರ ಅನ್ಕೊಂಡೆ. ಅದು ನೋಡಿದೀನಿ ನೋಡಿ, ಆದ್ರೆ ಮೇಲಿನ ಭಾಗ ಮಾತ್ರ, ಕೆಳಗಡೆದು ಭಾಗ ಯಾವುದು ಕೂಡ ನೋಡಿಲ್ಲ. ಇದು ನನ್ನಿಂದ ಇಷ್ಟು ದೊಡ್ಡ ಇದಾಗಿದೆ ಅಂತ ನಂಗೆ ಗೊತ್ತಿರ್ಲಿಲ್ಲ Bigg Boss. Please Bigg Boss, ನನ್ನನ್ನು ನಾಮಿನೇಟ್ ಮಾಡ್ಕೊಂಡೆ ಇದನ್ನು ಮುಂದುವರಿಸಿ ಬಿಗ್ ಬಾಸ್ ಪ್ಲೀಸ್. ಅದು ಆ ಗೆಲುವು ನಂಗೆ ಬೇಡ ಬಿಗ್ ಬಾಸ್ ಪ್ಲೀಸ್.
ಹ್ಞೂ ಯಾರು ಮಾಡದೆ ಇಲ್ದಿರೋ ತಪ್ಪು ನೀವೇನು ಮಾಡಿಲ್ಲ. ಆಟದಲ್ಲಾಗಲಿ ನೀವು ಒಪ್ಕೊಂಡಿದ್ದೀರಲ್ವ ನಾನು ಮಾಡಿದ ತಪ್ಪು ಅಂತ? ಹ್ಞೂ ನೀವು ಒಪ್ಕೊಂಡ್ರಿ ತಾನೆ? ಜಾಸ್ತಿ ಯೋಚನೆ ಮಾಡೋದು ಏನು ಬೇಡ ಇವಾಗ.
ಕಾಮ
ನಾನು ತಲೆ ಕೆಡ್ಸ್ಕೊಂಡಿನ ಸರ್ ಬಂದಾಗ.
ಅದೇ ಒಪ್ಕೊಂಡಲ್ಲ ಅಲ್ಲೇ, that is great ಅಷ್ಟೇ. ಅಲ್ಲೇ ನಾನು ಕೇಳಿದಾಗ ಹೌದು ನೋಡಿದೆ, ಗ್ರೇ ಏರಿಯಾ ನೋಡಿದೆ, ನಾನು ಆಡಿದೆ ಅಂತ ಒಪ್ಕೊಂಡಲ್ಲ. ಒಪ್ಕೊಂಡಿರೋ ಇದ್ದಿದ್ರೆ ಬೇರೆ ಥರ, ನಿಮಗೆ ಒಂಥರ ಇದಾಗ್ಬಿಡುತ್ತೆ.
ಹೇಳ್ದೆ ಹೇಳು, ಇಲ್ಲಿ ಯಾರು ಸಾಚ ಇಲ್ಲ ಕಣೋ, ತಲೆ ಕೆಡ್ಸ್ಕೊಬೇಡ.
ಅದನ್ನೇ ನಾನು ಹೇಳಿದ್ದು, ಒಪ್ಕೊಂಡೆ ನಾನು.
ಹ್ಮ್ ಹ್ಞೂ ಬಿಡು, ಆಯ್ತು.
ಯಾಕಂದ್ರೆ ನನ್ಗೆ ಆ ಮಾತು ತುಂಬಾ ಇಷ್ಟ ಆಯ್ತು. ಇಲ್ಲಿ ಯಾರು ಸಾಚ ಅಲ್ಲ, ಎಲ್ರು ತಪ್ಪು ಮಾಡೋರೇ ಮಾಡ್ತಾರೆ, ಆ ಮಾತು ನಾನು ಒಪ್ಕೋತೀನಿ. ನನಗೂ ಅದು ಅನ್ಸಿದೆ. ಸೆಕೆಂಡ್ ಟಾಸ್ಕ್ ನಾನು ತಪ್ಪು ಮಾಡಿದ್ದೀನಿ, ಅದಕ್ಕಾಗಿ ನನ್ನ ತಂಗಿಗೆ ಆ ಫೌಲ್ ಮಾಡಿದಕ್ಕೆ ನಾನು ಹಿಡಿದಿಲ್ಲ. ಆ ಕಡೆ ಬಂದ ನಂತರ ಅವ್ರು ಒಪ್ಕೊಂಡಿಲ್ಲಲ್ಲ, ಅದಕ್ಕೆ ನಾನು ವಿರೋಧ ಮಾಡ್ತೀನಿ. ಯಾಕಂದ್ರೆ ಮಾಡಿರೋ ತಪ್ಪನ್ನ ಒಪ್ಕೋಬೇಕಿತ್ತು. ನಾನು ಆ ವಿಷಯವಾಗಿ ಎಲ್ಲೂ ಕೂಡ ಅವ್ರನ್ನ ಬ್ಲೇಮ್ ಮಾಡಿಲ್ಲ. ಹೋಗಲ್ಲ.
ಹ್ಞೂ ಬಾ, ಈಗ ಅದನ್ನೇ ಇಷ್ಟೇ ತಲೆಯಲ್ಲಿ ಇಟ್ಕೊಂಡು ಯಾಕೆ ಕೊರಗ್ತಿದ್ಯಾ? ಆಯ್ತು.